ಬೆಂಗಳೂರಿನಲ್ಲಿ ಅದೆಷ್ಟೋ ಮಾಲ್ಗಳು ಕೋಟಿ ಕೋಟಿ ಟ್ಯಾಕ್ಸ್ ಹಣವನ್ನ ಕಟ್ಟದೆ BBMP ಗೆ ಸತಾಯಿಸ್ತಾ ಇದೆ. ಈ ಹಿಂದೆ Mantri Mall ಅನ್ನ BBMP ಬಂದ್ ಮಾಡಿದ್ರು, ಬೀಗವನ್ನ ಹಾಕಿ ಸರಿಯಾಗಿ ಬುದ್ಧಿ ಕಲಿಸಿದ್ರು. ಟ್ಯಾಕ್ಸ್ ಕಟ್ಟಿಲ್ಲ ಅನ್ನೋ ಕಾರಣಕ್ಕಾಗಿ ಬರೋಬ್ಬರಿ ಐವತ್ತು ಕೋಟಿ ರೂಪಾಯಿ ಅವರು ಕಟ್ಟಬೇಕಾಗಿತ್ತು, ಆದ್ರೆ ಕಟ್ಟಿರ್ಲಿಲ್ಲ. ಈ ಕಾರಣದಿಂದಾಗಿ BBMP ಸೀದಾ ಹೋಗಿ ಮಾಲ್ಗೆ ಬೀಗವನ್ನ ಹಾಕಿ ಅಲ್ಲಿರುವಂತಹ ಚಟುವಟಿಕೆಗಳನ್ನ ಬಂದ್ ಮಾಡಿಸುವಂತಹ ಕೆಲಸಕ್ಕೆ ಮುಂದಾಗಿತ್ತು. ಇದೀಗ BBMP ಅವರು ಪೋಸ್ಟ್ ಮೂಲಕ ನೋಟಿಸ್ ಅನ್ನ ಕಳಿಸೋದಿಲ್ವಂತೆ. ನೇರವಾಗಿ BBMP ಅಧಿಕಾರಿಗಳು ಆಯಾ ಮಾಲ್ಗಳಿಗೆ ಅಥವಾ ಬೇರೆ ಬೇರೆ ಕಟ್ಟಡಗಳಿಗೆ, ಅಂದ್ರೆ ಆಸ್ತಿ ಪಾಸ್ತಿಗಳೇನು ಮಾಡಿ ಇಟ್ಕೊಂಡಿರ್ತಾರೆ, ಟ್ಯಾಕ್ಸ್ ಅನ್ನ ಕಟ್ಟಬೇಕಾಗಿರುತ್ತೆ, ಅಂತಹ ಮನೆಗಳಿಗೆ ತೆರಳಿ ಟ್ಯಾಕ್ಸ್ ಅನ್ನ ಕಟ್ಟೋದಿಕ್ಕೆ ನೋಟಿಸ್ ಅನ್ನ ಕೈಯಲ್ಲೇ ಕೊಟ್ಟು ಬರ್ತಾರಂತೆ ಖುದ್ದಾಗಿ ಅಧಿಕಾರಿಗಳು. ಒಂದು ವೇಳೆ ಆ ಟ್ಯಾಕ್ಸ್ ಅನ್ನ ಕಟ್ಟಿಲ್ಲ ಅಂದ್ರೆ, ಆ ನೋಟಿಸ್ಗೂ ಪ್ರತಿಕ್ರಿಯೆ ಕೊಟ್ಟಿಲ್ಲ ಅನ್ನೋ ಹಾಗಿದ್ರೆ ಆ ಆಸ್ತಿಗೆ, ಆ ಚಿರಾಸ್ತಿಯನ್ನ ವಶಪಡಿಸಿಕೊಳ್ಳಲಾಗುತ್ತೆ, ಇಲ್ಲ ಅಂತ ಅಂದ್ರೆ ಬೀಗವನ್ನ ಹಾಕ್ತೀವಿ ಅಂತ ಖಡಕ್ ಆಗಿ ವಾರ್ನಿಂಗ್ ಅನ್ನ ಕೊಟ್ಟಿದ್ದಾರೆ. ಬನ್ನಿ ಹಾಗಾದ್ರೆ ಒಟ್ಟಾರೆ ಎಷ್ಟು ಟ್ಯಾಕ್ಸ್ ಬರಬೇಕಾಗಿದೆ ಬೆಂಗಳೂರಿನ ಕಟ್ಟಡಗಳಿಂದ ಅಥವಾ ಆಸ್ತಿ ಪಾಸ್ತಿಗಳಿಂದ, BBMP ಗೆ ಎಷ್ಟು ಹಣ ಇನ್ನು ಬಾಕಿ ಇದೆ ಪಾವತಿ ಮಾಡೋದು, ನೋಡೋಣ ಈ ರಿಪೋರ್ಟ್ ಅಲ್ಲಿ ಏನಿದೆ ಅಂತ.
ಆಸ್ತಿ ತೆರಿಗೆ ಬಾಕಿ ಉಳಿಸಿಕೊಂಡಿದೆ ಅಂತ ಮಂತ್ರಿ ಮಾಲ್ಗೆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಬೀಗ ಹಾಕಿತ್ತು. ಬರೋಬ್ಬರಿ ಐವತ್ತು ಕೋಟಿ ಬಾಕಿ ಇದೆ ಅಂತ ಚಟುವಟಿಕೆಗೆ ಬ್ರೇಕ್ ಹಾಕಿತ್ತು. ಈಗ ಆಸ್ತಿ ತೆರಿಗೆ ಬಾಕಿ ಉಳಿಸಿಕೊಂಡಿರುವ ಬೇರೆ ಮಾಲ್ಗಳ ವಿರುದ್ಧವೂ ಸಮರ ಸಾರಲು BBMP ಅಧಿಕಾರಿಗಳು ಮುಂದಾಗಿದ್ದಾರೆ. ಖುದ್ದಾಗಿ ಮಾಲ್ಗಳಿಗೆ ಭೇಟಿ ನೀಡಿ ಆಸ್ತಿ ತೆರಿಗೆ ವಸೂಲಿಗೆ ನೋಟಿಸ್ ನೀಡಲಾಗಿದೆಯಂತೆ. ಒಂದು ವೇಳೆ ನೋಟಿಸ್ಗೆ ಉತ್ತರ ಕೊಡದೆ ಹೋದಲ್ಲಿ ಚಿರಾಸ್ತಿ ವಶಪಡಿಸಿಕೊಳ್ಳುತ್ತೇವೆ, ಇಲ್ಲದೆ ಇದ್ದರೆ ಬೀಗ ಹಾಕುವುದಾಗಿ BBMP ಅಧಿಕಾರಿಗಳು ಎಚ್ಚರಿಕೆ ನೀಡಿದ್ದಾರೆ. ಮಾಲ್ ಅಷ್ಟೇ ಅಲ್ಲ, ಯಾರ್ಯಾರು ಆಸ್ತಿ ತೆರಿಗೆ ಬಾಕಿ ಉಳಿಸಿಕೊಂಡಿರ್ತಾರೋ ಅವರ ತೆರಿಗೆಯನ್ನು ಸಹ ವಸೂಲಿ ಮಾಡುತ್ತೇವೆ ಅಂದಿದ್ದಾರೆ. ನೂರಾರು ಕೋಟಿ ಮಾಲ್ಗಳಿಂದ ಆಸ್ತಿ ತೆರಿಗೆ ವಸೂಲಿ ಆಗ್ಬೇಕಾಗಿದೆ. ಕೆಲ ಮಾಲ್ಗಳು BBMP ಬೀಗ ಹಾಕುತ್ತೆ ಅಂತ ಕೋರ್ಟಿಗೆ ಹೋಗಿ ಸ್ಟೇ ತರ್ತಾ ಇದ್ದಾರೆ ಎಂಬ ಮಾಹಿತಿ ಲಭ್ಯವಾಗಿದೆ. ಈ ವರ್ಷ ಎರಡೂವರೆ ಸಾವಿರ ಕೋಟಿ ಆಸ್ತಿ ತೆರಿಗೆ ವಸೂಲಿ ಮಾಡುವ ಗುರಿಯನ್ನ BBMP ಹೊಂದಿದೆ. ಅದರ ಭಾಗವಾಗಿ ಬರೋಬ್ಬರಿ ಐವತ್ತು ಸಾವಿರ ನೋಟಿಸ್ಗಳನ್ನ ನೇರವಾಗಿ ಮನೆಗಳಿಗೆ ತೆರಳಿ BBMP ನೀಡುತ್ತಿದೆ. ಇದರ ಜೊತೆಗೆ ಎಸ್ ಮೂಲಕವೂ ಕೂಡ ಬರೋಬ್ಬರಿ ಆರು ಲಕ್ಷ ಜನರಿಗೆ ಆಸ್ತಿ ತೆರಿಗೆ ಕಟ್ಟುವಂತೆ ನೋಟಿಸ್ ನೀಡಲಾಗಿದೆಯಂತೆ. ಇನ್ನು ಯಾರನ್ನು ಬಿಡಲ್ಲ, ವಸೂಲಿ ಮಾಡ್ತೇವೆ ಅಂತ ಅಧಿಕಾರಿಗಳು ಖಡಕ್ ಆಗಿ ಹೇಳಿದ್ದಾರೆ.